ಹಲೋ ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಸೊಗಡಿನ ವಾತಾವರಣಕ್ಕೆ ಇವತ್ತು ನಾನು ನಿಮಗೆ ತೋರಿಸ್ತಾ ಇರ್ಬೋದು. ಏನು ತೋರಿಸ್ತಾರೆ ಅಂದರೆ ಬೀಸೋ ಕಲ್ಲು. ನಾವು ಅವರೆಕಾಳನ್ನ ಬೇಳೆ ಮಾಡ್ಕೋತಾ ಇದ್ದೀವಿ, ಮನೆಯಲ್ಲೇ ಮಾಡ್ಕೊಳ್ಳೋದು ನಾವು, ಯಾವ ಮಿಷಿನ್ಗೂ ಕೂಡ ಕೊಡಲ್ಲ. ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ನೋಡ್ತಾ ಇರ್ಬೋದು ಆನಿಯನ್ ಪಕೋಡಾಗೆ ನಾವು ಏನೇನು ಐಟಮ್ಸ್ನ ಕಟ್ ಮಾಡಿಕೊಂಡಿದ್ದೀವಿ ಅಂತ ಹೇಳಿ ಕೂಡ ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡ್ತಾ ಇರ್ಬೋದು ಇವಾಗ ನಾನು ಈ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಂತರ ಪ್ರತಿಯೊಂದು ಕೂಡ ನಾನು ಇವಾಗ ತೋರಿಸಿದ್ನಲ್ಲ, ಪ್ರತಿಯೊಂದು ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೀಟಾಗಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ಸೋಡಾನ ಆ್ಯಡ್ ಮಾಡ್ಕೋತೀನಿ. ಏನಕ್ಕೆ ಅಂತ ಅಂದರೆ ಒಂದು ಸ್ವಲ್ಪ ಕ್ರಿಸ್ಪಿ ಬರುತ್ತೆ. ಆಮೇಲೆ ಹಾಕಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಗಟ್ಟಿ ಬಂದ್ಬಿಡುತ್ತೆ, ಆಮೇಲೆ ತಿನ್ನೋಕ್ಕಾಗಲ್ಲ. ನೋಡ್ತಾ ಇರ್ಬೋದು, ಜಾಸ್ತಿ ಹಾಕಬೇಡಿ, ಒಂದು ಸ್ವಲ್ಪ ಹಾಕಿ. ನಾನು 1/4 kg ಹಿಟ್ಟಲ್ಲಿ ಮಾಡ್ತಾ ಇರೋದು, ಅಷ್ಟಕ್ಕೆ ಮಾತ್ರ ಪ್ರಮಾಣಕ್ಕೆ ಮಾತ್ರ ಹಾಕ್ಕೋತಾ ಇದ್ದೀನಿ ಅಷ್ಟೇ. ಇವಾಗ ನಾನು ಎಷ್ಟು ನೀರು ಬೇಕು ಅಷ್ಟನ್ನ ಆ್ಯಡ್ ಮಾಡ್ಕೋತೀನಿ. ಏನಕ್ಕೆ ಅಂದರೆ ಅದು ನೀಟಾಗಿ ಉಪ್ಪು, ಸೋಡಾ, ಈರುಳ್ಳಿ ಎಲ್ಲ ನೀಟಾಗಿ, ಮೆಣಸಿನ್ಕಾಯಿ ಎಲ್ಲ ಒಂದು ಸ್ವಲ್ಪ ಖಾರ ಬರಬೇಕಲ್ವ, ಅದಕ್ಕೋಸ್ಕರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಅದು ಕಟ್ ಮಾಡಿರ್ತೀವಲ್ಲ ಸ್ಲೈಸು, ಅದೆಲ್ಲ ನೀಟಾಗಿ ಬಿಟ್ಕೊಳ್ಳಿ ಅನ್ನೋಕ್ಕೋಸ್ಕರ ನೋಡ್ತಾ ಇರ್ಬೋದು. ನಾನು ಇದಕ್ಕೆ ಯಾವುದೇ ಥರ ಅರಿಶಿನ ಏನೂ ಹಾಕಲ್ಲ. ನೋಡ್ತಾ ಇರ್ಬೋದು ಲಾಸ್ಟಿಗೆ ನೋಡಿ ನೀವು ಯಾವ ಥರ ಕಲರಾಗಿ ಬಂದಿದೆ ಅಂತ ಹೇಳಿ. ಈಗ ನಾನು ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ಈಗ ಯಾವ ಥರ ಹಾಕೋತಾ ಇದ್ದೀನಿ ಅಂತ. ಇದೇ ಪ್ರೊಸೆಸಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು ಯಾವ ಥರ ಕಲಿಸ್ಕೊಂಡಿದ್ದೀನಿ ಅಂತ. ತೀರಾ ಗಟ್ಟಿನೂ ಬೇಡ, ತೀರಾ ತೆಳ್ಳಗೂ ಬೇಡ, ಆ ಥರ ಇಷ್ಟು ಇದ್ದರೆ ಸಾಕು. ಇವಾಗ ನೋಡ್ಬೋದು ಎಣ್ಣೆ ಕಾಯೋಕೆ ಇಟ್ಕೊಂಡಿದ್ದೀನಿ ಕೂಡ. ಇದನ್ನು ಸ್ವಲ್ಪ ಚೆನ್ನಾಗಿ ಕಾಸ್ಕೊಳ್ಳೋಣ, ಇಲ್ಲಾಂದರೆ ಬೋಂಡ ಚೆನ್ನಾಗಿ ಬರಲ್ಲ, ಅದಕ್ಕೋಸ್ಕರ ಇವಾಗ ಹಾಕೊಳ್ಳೋಣ ಬನ್ನಿ. ನೋಡ್ತಾ ಇರ್ಬೋದು ಎಷ್ಟು ಮೆಲ್ಲಕ್ಕೆ ಹಾಕಬೇಕು ಅಂದರೆ ನೀವು ಅಷ್ಟು ಮೆಲ್ಲಕ್ಕೆ ಹಾಕಬೇಕು. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಕೈಗೆ ಎಣ್ಣೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಫುಲ್ಲು ಒಂದು ಸ್ವಲ್ಪ ಕೆಳಗಡೆ ಹೋಗಿ ಹಾಕಿದ್ರೆ ಅದು ಬಾಣಲಿ ಹತ್ರಕ್ಕೆ ಹೋಗಿ ಆವಾಗ ಸಿಡಿಯೋ ಚಾನ್ಸಸ್ ಇರಲ್ಲ. ನೀವು ಮೇಲ್ಗಡೆಯಿಂದ ಹಿಂಗೆ ಬಿಡೋಕ್ಕೋದ್ರೆ ಮತ್ತೆ ಕೈಗೆ, ಕಾಲು, ಮುಖಕ್ಕೆ ಪ್ರತಿಯೊಂದಕ್ಕೂ ಸಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾರೆ ನಿಮಗೂ ಕೂಡ ಫಸ್ಟೇ. ಇವಾಗ ನಾನು ಫುಲ್ಲೂ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಎಣ್ಣೆ ಕಾದಿದೆ ಅಂತಲೂ ಕೂಡ. ಈ ಥರ ಗುಳ್ಳೆ ಗುಳ್ಳೆ ಥರ ಬರಬೇಕು, ಆವಾಗಲೇ ಚೆನ್ನಾಗಿ ಎಣ್ಣೆ ಕಾದಿದೆ ಅಂತ ಹೇಳಿ. ಇವಾಗ ನೋಡ್ತಾ ಇರ್ಬೋದು ಚೆನ್ನಾಗಿ ಬೇಯ್ತಿದೆ ಕೂಡ. ಇವಾಗ ನಾವು ತಿರುಗಿಸ್ಕೊಳ್ಳೋಣ ನಾವು.
ನೋಡ್ತಾ ಇರ್ಬೋದು, ನೀಟಾಗಿ ತಿರುಗಿಸ್ಕೋಬೇಕು. ಅದು ಒಂದು 2-3 ಮಿನಿಟ್ಸ್ ಆದಮೇಲೆ ತಿರುಗಿಸ್ಕೋಬೇಕು, ಯಾಕಂದರೆ ಇಲ್ಲ ಅಂದರೆ ಫುಲ್ಲು ಕಲಸೋಗ್ಬಿಡುತ್ತೆ. ನೋಡ್ತಾ ಇರ್ಬೋದು, ಇಷ್ಟಿದ್ದಾಗ ನೀವು ಇದು ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇವಾಗ ನೀಟಾಗಿ ಬೇಯಿಸ್ಕೊಳ್ಳೋಣ. ಅದು ನೀಟಾಗಿ ಬೇಯಬೇಕು, ಇಲ್ಲ ಅಂದರೆ ನೀವು ಜಾಸ್ತಿ ಫ್ಲೇಮ್ ಕೊಡಬಾರ್ದು, ಕಮ್ಮಿಯಲ್ಲೇ ಬೇಯಿಸ್ಕೋಬೇಕು. ಇಲ್ಲ ಅಂದರೆ ಏನಾಗುತ್ತೆ, ಫುಲ್ಲು ಮೇಲ್ಗಡೆ ಫುಲ್ಲು ಬ್ರೌನ್ ಆಗುತ್ತೆ, ಒಳಗಡೆ ಬೆಂದಿರಲ್ಲ, ಹಸಿ ಹಸಿ ಇರುತ್ತೆ, ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ಸ್ಲೋ ಫ್ಲೇಮಲ್ಲೇ ಬೇಯಿಸಬೇಕು. ನೋಡ್ಬೋದು, ಆಲ್ಮೋಸ್ಟ್ ಬ್ರೌನ್ ಕಲರ್ ಬಂದಿದೆ. ಇವಾಗ ನಾನು ಲಾಸ್ಟಲ್ಲಿ ಫೋಟೋ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಸೂಪರಾಗಿರುತ್ತೆ. ಮನೇಲಿ ಒಂದ್ಸಲ ಟ್ರೈ ಮಾಡ್ಕೊಂಡು ನೋಡಿ. ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ಕಲರು ಕೂಡ ನಾನು ಯಾವ ಅರ್ಶಿನನೂ ಹಾಕಿಲ್ಲ, ಏನೂ ಹಾಕಿಲ್ಲ, ಸೂಪರಾಗಿ ಬಂದಿದೆ. Thank you.